ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ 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 ಭೀಮ್, ಜೈ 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 ಭೀಮ್.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ಅವರ ಮಾರ್ಗದರ್ಶನದಲ್ಲಿ ಬೆಂಗಳೂರು ನಗರದ ಕೆಆರ್ಪುರಂ ಕ್ಷೇತ್ರದ ತಹಶೀಲ್ದಾರ್ ಕಚೇರಿ ಮುಂಭಾಗ ಇರುವ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಶುದ್ಧೀಕರಣ ಮಾಡುವ ಮೂಲಕ ಅಂಬೇಡ್ಕರ್ ಅವರ 69ನೇ ಪರಿನಿರ್ವಾಣದ ಅಂಗವಾಗಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಯುವ ಘಟಕದ ಕಾರ್ಯಾಧ್ಯಕ್ಷರು ಸಂತೋಷ್ ಕುಮಾರ್ ನೇತೃತ್ವದಲ್ಲಿ ಕೆಆರ್ಎಸ್ ಚೈತ್ಯಭೂಮಿ ಚಲೋಗೆ ಚಾಲನೆ ನೀಡಿದರು. ಅಂಜನಾಪುರ, ಕೋಲಾರ, ಚಿಕ್ಕಬಳ್ಳಾಪುರ, ಹಿರಂಡಹಳ್ಳಿ, ದೇವನಹಳ್ಳಿ, ನಲ್ಲೂರಹಳ್ಳಿ, ಕಾಡುಗೋಡಿ, ದಿನ್ನೂರು, ಬೆಳತೂರು ಸೇರಿದಂತೆ ಕೆಆರ್ಪುರ ಕ್ಷೇತ್ರದ ತಹಶೀಲ್ದಾರ್ ಕಚೇರಿ ಮುಂಭಾಗ ಇರುವ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾರ ಹಾಕಿ, ಪುಷ್ಪ ನಮನ ಸಲ್ಲಿಸಿ, ಮೊಂಬತ್ತಿ ಬೆಳಗಿಸಿ ಚೈತ್ಯಭೂಮಿ ಚಲೋ ಕಾರ್ಯಕ್ರಮವನ್ನು ಮುಂದುವರೆಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಯುವ ಘಟಕದ ಕಾರ್ಯಾಧ್ಯಕ್ಷರು ಸಂತೋಷ್ ಕುಮಾರ್, ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಅಂಜನಾಪುರ ವೆಂಕಟೇಶ್ ಎಂ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಶಿರೀಷಾ, ಹೇಮಲತಾ, ಮನೋಜ್ ಕುಮಾರ್, ಹೊಸಕೋಟೆ ತಾಲೂಕು ಅಧ್ಯಕ್ಷರಾದ ವೆಂಕಟಯ್ಯ, ಕುಪೇಂದ್ರ, ಬೆಂಗಳೂರು ಪೂರ್ವ ತಾಲೂಕು ಪದಾಧಿಕಾರಿಗಳಾದ ಪ್ರಕಾಶ್, ರಾಜಾಹುಲಿ, ಬಿದರಹಳ್ಳಿ ವೆಂಕಟೇಶ್, ಗಫರ್, ನಾರಾಯಣಸ್ವಾಮಿ, ಚಂದ್ರಶೇಖರ್, ರತ್ನಮ್ಮ, ರಾಜೇಶ್ವರಿ, ಭಾಸ್ಕರ್ ಬಾಬು, ಸಂತೋಷ್ ಕುಮಾರ್ ಜಿ, ಭೀಮಣ್ಣ, ರೆಡ್ಡಿಯಪ್ಪ, ರಾಮಕೃಷ್ಣಪ್ಪ, ಅರುಣಕುಮಾರಿ, ಪುನೀತ್ ಮುಂತಾದ ಪದಾಧಿಕಾರಿಗಳು ಭಾಗವಹಿಸಿದರು.
ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಎಲ್ರಿಗೂ ನಾನು ಭೀಮ ವಂದನೆಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಿ ದಿನ 69ನೇ ಪರಿನಿರ್ವಾಣ ದಿನ ಅಂಗವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ವಚ್ಛಗೊಳಿಸಿ ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಅಧ್ಯಕ್ಷರಾಗಿರುವಂತಹ ಬೆಳ್ತೂರು ವೆಂಕಟೇಶ್ ಅವರು ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತ ಬಯಸ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದು ಏನಂತ ಹೇಳಿದರೆ, ನಾವೆಲ್ಲರೂ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ವೇದಾಂತ ಸಿದ್ಧಾಂತಗಳನ್ನು ಪಾಲಿಸ್ಕೊಂಡು ಎಲ್ಲರೂ ನಾವು ಆ ಒಂದು ನಿಟ್ಟಿನಲ್ಲಿ ಸಹಬಾಳ್ವೆಯಿಂದ ಬಾಳಿ ಸಮಾಜಕ್ಕೆ ಒಳ್ಳೆಯ ಒಂದು ಕೆಲಸ ಮಾಡಲಿಕ್ಕೆ ಅಂತೇಳಿ ಇಷ್ಟಪಡ್ತೀನಿ ನಾನು. ಜೈ ಭೀಮ್.
ಎಲ್ರಿಗೂ ಜೈ ಭೀಮ್. ಇವತ್ತು ಏನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ವ್ಯಾಪ್ತಿಯಲ್ಲಿ ತಾಲೂಕು ಕಚೇರಿ ಮುಂದೆ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಈಗಾಗಲೇ ಮಾಲಾರ್ಪಣೆ ಮಾಡಿ ಮತ್ತು ಬೆಳಕಿನ ಕಿರಣ ದೀಪವನ್ನು ಕ್ಯಾಂಡಲನ್ನು ಹಚ್ಚುವ ಮೂಲಕವಾಗಿ ಇವತ್ತಿನ 10ನೇ ದಿವಸದ ಕಾರ್ಯಕ್ರಮವನ್ನು ನಮ್ಮ ಸಂತೋಷ್ ಕುಮಾರು ಮತ್ತು ಅವರ ಸ್ನೇಹಿತರಂತ ಎಲ್ಲರೂ ಸೇರಿ ಈ ಭಾಗದಲ್ಲಿ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು ಮತ್ತು ಎಲ್ಲ ರೀತಿಯ ನಮ್ಮ KJSನ KRSನ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಾನು ಆತ್ಮೀಯವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈಗ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಇಲ್ಲಿರ್ತಕ್ಕಂಥ ಅನೇಕ ಏನು ಶೋಷಣೆ ಮತ್ತು ಅಸಮಾನತೆ ಮತ್ತು ಇರ್ತಕ್ಕಂತಹ ಏನು ಜಾತಿ ವ್ಯವಸ್ಥೆಯಲ್ಲಿ ತಾರತಮ್ಯ ಇವೆಲ್ಲ ಕೂಡ ಮನಗಂಡು ಅವರು ನಮಗೆ ಒಂದು ಭದ್ರ ಬುನಾದಿಯನ್ನು ಹಾಕೋದ್ರ ಮೂಲಕವಾಗಿ ನಮಗೆ ಸಂವಿಧಾನವನ್ನು ನೀಡಲಿಕ್ಕೆ, ಆ ಸಂವಿಧಾನ ಮೂಲಕವಾಗಿ ಎಲ್ಲರೂ ಕೂಡ ಮನುಷ್ಯರು ಸಮಾನವಾಗಿ ಬಾಳಬೇಕು, ಎಲ್ಲರೂ ಕೂಡ ಸಂತೋಷವಾಗಿ ಬಾಳಬೇಕು. ಇಲ್ಲಿ ಮನುಷ್ಯರು ಮನುಷ್ಯರಾಗಿ ನೋಡುವಂತಹ ವ್ಯವಸ್ಥೆ ಒಂದು ಸರಿಯಾದ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಬರಬೇಕಂತೇಳಿ ಅವರು ಹಗಲಿರುಳು ನಮಗೋಸ್ಕರಾಗಿ ಶ್ರಮಪಟ್ಟು ಸಂವಿಧಾನವನ್ನು ನೀಡಲಿಕ್ಕೆ ಸಾಧ್ಯವಾಯಿತು. ಅವರ ವಿಚಾರವನ್ನು ಇಟ್ಕೊಂಡು ಇವತ್ತು ಅನೇಕ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಇವತ್ತು ಆ ಸಂಘಟನೆಗಳ ಮೂಲಕವಾಗಿ ಏನು ಬಡವರು ಏನೆಲ್ಲ ವಂಚಿತರಾಗಿದ್ದಾರೆ, ಆ ವಂಚಿತರಾಗಿರೋರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಅವರ ವಿಚಾರಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಇಟ್ಕೊಂಡು ಹೋರಾಟದ ಮೂಲಕವಾಗಿ ನ್ಯಾಯ ಕೊಡಿಸೋದಾಗಲಿ, ಅವರ ಕೇಳುವಂಥ ಹಕ್ಕು ಬಹಳ ಮುಖ್ಯವಾಗಿ ಈ ಉದ್ದೇಶ ಇಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿ ನಮಗೆ ಕೊಟ್ಟಂತಹ ಒಂದು ಸಂವಿಧಾನದಿಂದಾಗಿ ಇವತ್ತೆಲ್ಲರೂ ಕೂಡ ನಾವು ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯವಾಯಿತು, ಉಸಿರಾಡಲಿಕ್ಕೆ ಸಾಧ್ಯವಾಯಿತು. ಆ ಕಾರಣಕ್ಕಾಗಿ ಅವರನ್ನು ಸ್ಮರಿಸೋದು ನಮ್ಮೆಲ್ಲರ ಆದ ಕರ್ತವ್ಯ ಅಂತ ಭಾವಿಸಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಂಘಟನೆ ಕಾರ್ಯಕರ್ತರನ್ನು ಜಾಗೃತಗೊಳಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದೊಂದಿಗೆ ಅವರು ಏನು ಡಿಸೆಂಬರ್ 6ನೇ ತಾರೀಕು ನಮ್ಮೆಲ್ಲ ಅಗಲಿದ್ದಾರೆ. ಅವರ ಒಂದು ಪರಿನಿರ್ವಾಣದ ಅಂಗವಾಗಿ ಇವತ್ತು ಏನು ದಾದರ್ದಲ್ಲಿರ್ತಕ್ಕಂತಹ ಅವರ ಚೈತ್ಯಭೂಮಿಯಲ್ಲಿ ಅವರ ಸಮಾಧಿ ಹತ್ರ ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಅಂದರೆ ಅದ್ರ ಹಿಂದೆ ಏನಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತು ಇಷ್ಟು ವರ್ಷಗಳಾದರೂ ಕೂಡ ಅವರು ಈ ಸಮಾಜ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಅಂದರೆ ಅವರು ಸತ್ರು ನಮ್ಮಲ್ಲಿ ಇಲ್ಲ ಅಂದರೆ, ಭೌತಿಕವಾಗಿ ಇಲ್ಲ ಅಂದರೂ ಕೂಡ ಅವರ ವಿಚಾರಗಳು ಮತ್ತು ಅವ್ರು ಕೊಟ್ಟಂತಹ ಏನು ಕಾರ್ಯಾಂಗ, ನ್ಯಾಯಾಂಗ ಮತ್ತು ರಾಜಕೀಯ ಎಲ್ಲ ಕೂಡ ಇವತ್ತು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗಟ್ಟಿಯಾಗಿ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಎಲ್ಲರಿಗೂ ಸಮನಾಗಿ ಸಿಗುವಂಥ ಅವಕಾಶವನ್ನು ಕಲ್ಪಿಸಿದ್ರಿಂದಾಗಿ ಇವತ್ತೆಲ್ಲ ಕೂಡ ನಾವೆಲ್ಲ ಕೂಡ ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ, ಉಸಿರಾಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾವು ಋಣದಲ್ಲಿದ್ದೀವಿ ಅನ್ನೋ ಕಾರಣಕ್ಕಾಗಿ ಅವರಿಗೆ ಒಂದು ಎಲ್ಲೋ ನಾವು ಶ್ರದ್ಧಾಂಜಲಿ ಸಲ್ಲಿಸಬೇಕು, ನಮ್ಮ ನಮನ ಸಲ್ಲಿಸಬೇಕು, ಅವರ ಗೌರವವನ್ನು ಸೂಚಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಪೂರ್ವಕವಾಗಿ ನಾವೆಲ್ಲರೂ ಕೂಡ ಡಿಸೆಂಬರಲ್ಲಿ 6ನೇ ತಾರೀಕು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಅನೇಕ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಸಂಘಟನೆ ಮುಖಂಡರುಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಅಲ್ಲಿ ಬಂದು ಆ ಒಂದು ಅಲ್ಲಿ ಸೇರ್ತಕ್ಕಂಥ ಲಕ್ಷಾಂತರ ಜನ ನಾವು ಕಣ್ತುಂಬಿಕೊಂಡು ಆ ಪವಿತ್ರವಾದ ಭೂಮಿಯಲ್ಲಿ ನಾವು ಕೂಡ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದದ ಬಳಿ ನಮ್ಮ ಒಂದು ನಮನ ಸಲ್ಲಿಸೋದಕ್ಕೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಂಥ ನಮ್ಮೆಲ್ಲ ಪ್ರತಿ ವರ್ಷ ಕೂಡ ನಾವು ಅಲ್ಲಿ ಹೋಗಿ ಬರ್ತಾ ಇರೋದ್ರಿಂದ ದಿನ ದಿನಕ್ಕೂ ಇದು ಹೆಚ್ಚಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತಾಯಿದೆ. ಆ ಕಾರ್ಯಕ್ರಮ ನಿಟ್ಟಿನಲ್ಲಿ ನಮ್ಮೆಲ್ಲ ಯಾರೆಲ್ಲ ನನ್ನ ಜೊತೆ ನಿಂತು ಸಹಕಾರ ನೀಡಿದಂಥವ್ರಿಗೆ ಎಲ್ಲ ನನ್ನ ಸಂಘಟನೆ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಎಲ್ಲ ಹಂತದ ನಾಯಕರಿಗೂ ನಾನು ಈ ಮೂಲಕ ಧನ್ಯವಾದಗಳು ಸಲ್ಲಿಸ್ತೀನಿ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂತಹ ಈ ಭಾಗದ ಎಲ್ಲ ಮುಖಂಡರುಗಳಿಗೂ ನನ್ನ ಮತ್ತೊಂದು ಸಾರಿ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ನನ್ನ ಕರೆದು ಇಲ್ಲಿ ನಾಲ್ಕು ವಿಚಾರಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಮುಖಂಡರುಗಳಿಗೂ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.